ಎಷ್ಟಿದ್ರೆ ಭಗವಂತ ಐದು ತೊಲಿ ತಾಕತ್ತು ಕೊಟ್ರೆ ಐದು ತೊಲಿ ಕೊಡ್ರಿ, ಹನ್ನೊಂದು ತೊಲಿ ಕೊಡ್ರಿ, ಒಂದು ಕೆಜಿ ಕೊಡ್ರಿ, ಅದು ಬಹಳ ಅನ್ನಂಗಿಲ್ಲ. ಆದ್ರೆ ನೀವು ಪ್ರತಿಯೊಬ್ಬರು ಕೂಡ ಕೊಡ್ಲೇಬೇಕು. ಜಗತ್ತಿನೊಳಗೆ ಅನಿತ್ಯಾಣಿ ಶರೀರಾಣಿ ಬಹು ನೈವ ಶಾಶ್ವತಃ. ಜಗತ್ತಿನೊಳಗೆ ಯಾವುದು ಶಾಶ್ವತವಾದಲ್ಲ. ನಾವು ಗಳಿಸಿರುವಂತಹ ಹಣ ಕೂಡ ಶಾಶ್ವತವಾದಲ್ಲ, ನಮಗೆ ಬಂದಂತ ಯೌವನ ಕೂಡ ಶಾಶ್ವತವಾದಲ್ಲ, ಯಾವುದೂ ಶಾಶ್ವತವಾದಲ್ಲ. ಯಾವುದು ಶಾಶ್ವತ ಅಂತಂದ್ರೆ ನಾವು ಇಂಥ ಒಂದು ಕಾರ್ಯಕ್ರಮಗಳ ದಾನ ರೂಪದೊಳಗೆ ಏನಾದ್ರು ಕೊಟ್ರ ಅದು ಮಾತ್ರ ಶಾಶ್ವತ ಉಳಿಯಕ್ಕೆ ಸಾಧ್ಯದ. ಸರ್ವಜ್ಞ ಹೇಳ್ತಾನೆ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟ ತನ ಬೇಡ, ಮುಂದೆ ಕಟ್ಟಿಟ್ಟು ಬುತ್ತಿ ಸರ್ವಜ್ಞ ಎಂಬ ಮಾತನ್ನು ಹೇಳಿದಾನೆ. ಆ ವಿಚಾರ ಇಟ್ಕೊಂಡು ನೀವು ಜೀವನವನ್ನ ಸಾಗಿಸಬೇಕಾಗುತ್ತೆ. ಇಲ್ಲೆಲ್ಲ ಬಹಳಷ್ಟು ತಾಯಂದಿರು ಬಂದಿರಿ. ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಮನೆಯವರು ಒಳ್ಳೆ ಸಂಸ್ಕಾರ ಕೊಟ್ರೆ ಮಾತ್ರ ಒಳ್ಳೇದಾಗಲಿಕ್ಕೆ ಸಾಧ್ಯದ. ನೀವೇನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಮಕ್ಕಳು ಹದಿನೇಳು ತಾಸು ಪರ್ಯಂತರವಾಗಿ ನಿಮ್ಮ ಕೈಯೊಳಗೆ ಇರ್ತಾರೆ. ನಿಮ್ಮ ಮಕ್ಕಳು ಸುಮಾರು ಐದಾರು ತಾಸು ಏನ್ ಮಾಡ್ತಾರ, ಶಿಕ್ಷಕರ ಕೈಯೊಳಗೆ ಇರ್ತಾರ. ನೀವೇನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಮಕ್ಕಳಿಗೆ ಬೆಳಿಗ್ಗೆ ಎದ್ದ ತಕ್ಷಣ, ಈಗ ಏನಾಗಿದೆ ರೂಢಿಯಾಗಿ ಏನ್ ಮಾಡ್ಯಾರ ಅಂತಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಬೆಳಗ್ಗೆ ಕಾಫಿ ಕೊಡ್ತಾರ ಹುಡುಗರಿಗೆ. ಹೇಳನ್ ಬಾ ಕುಡಿ, ಚಹಾ ಕುಡಿಯೋದು, ಕಾಫಿ ಕುಡೋದು ನೀವೇ ಕಲ್ಸಿರ ಅವಕ್ಕ. ಅವು ಎಂದೂ ಊಟದೊಳಗೆ ಚಹಾ ಕೊಡೋದು ನೀವು ಕುಡಿದ ಬಳಿಕ ಅವು ಚಹಾ ಕುಡಿತಾವ. ನೀವೇನ್ ಮಾಡ್ಬೇಕು ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಜಳಕ ಮಾಡಿಸ್ಬೇಕು ಫಸ್ಟ್ ಅವ್ರಿಗೆ. ಜಳಕ ಆದ ಬಳಿಕ ಭಸ್ಮ ಹಚ್ಚಿಸ್ಬೇಕು. ಜಳಕ ಆದ ಬಳಿಕ ಭಸ್ಮ ಹಚ್ಚಿಸ್ಬೇಕು. ನಿಮ್ಮ ಮನೆಯಲ್ಲಿರುವಂತ ಜಗಲಿಗೆ ನಮಸ್ಕಾರ ಮಾಡ್ಬೇಕು ಮಾಡ್ರಿ ಅಂತ ಹೇಳ್ಬೇಕು. ಆಮೇಲೆ ಊರಾಗ ಈ ಕಡೆ ಗುಡ್ಡದ ಮಠ, ಇಲ್ಲಿ ಏನದ ವೀರಭದ್ರ ಸ್ವಾಮಿ, ವೀರಭದ್ರ ಸ್ವಾಮಿ ನಾವು ಗುಡಿಗೆ ಹೋಗಿ ನಮಸ್ಕಾರ ಮಾಡುವ, ನಿನಗ ಆಮೇಲೆ ಚಹಾ ಕೊಡ್ತೀನಿ, ನಾಷ್ಟಾ ಕೊಡ್ತೀನಿ ಅಂತ ಹೇಳ್ರಿ. ಅವು ಏನ್ ಬೆಳಗ್ಗೆ ಎದ್ದ ತಕ್ಷಣ ಗುಡಿಯಾಗ ಗುಡಿ ಬರ್ಲಿಕ್ಕೆ ಶುರು ಮಾಡ್ತಾವ. ಅಂತ ಸಂಸ್ಕಾರ ಕಲಿಸ್ರಿ. ಒಂದ್ ವೇಳೆ ನೀವು ಅಂತ ಸಂಸ್ಕಾರ ಕಲಿಸ್ಲಿಲ್ಲಪ್ಪ ಅಂತಂದ್ರ ಅವು ಹಿಂಗೆ ದೊಡ್ಡ ಆಗ್ತಾವ. ದೊಡ್ಡ ಆಗಿ ಲಗ್ನ ಮಾಡ್ಕೋತಾವ. ಲಗ್ನ ಆಗಾನ ಅವು ಆ ಕಡೆ, ನೀವು ಈ ಕಡೆ. ಅವು ಆ ಕಡೆ ಹೋಗ್ತಾವ, ನೀವು ಈ ಕಡೆ ಹೋಗ್ತಾವ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಂಸ್ಕಾರಗಳು ಬಹಳಷ್ಟು ಅವಶ್ಯವಾಗದಲ್ಲ. ಸಂಸ್ಕಾರ ಇಲ್ಲದ ಜೀವನ ಸಾಧ್ಯನೇ ಇಲ್ಲ. ಅಕ್ಕಿ ಸಂಸ್ಕಾರ ಕೊಡ್ರಿ ಅನ್ನ ಆಗ್ತದೆ, ಹತ್ತಿಗೆ ಸಂಸ್ಕಾರ ಕೊಡ್ರಿ ಬಟ್ಟಿ ಆಗ್ತದೆ. ಹಂಗ ಮನುಷ್ಯನಿಗೆ ಕೂಡ ಸಂಸ್ಕಾರ ಕೊಟ್ರ ಮನುಷ್ಯ ಹೋಗಿ ಮಹಾದೇವನಾಗ್ಲಿಕ್ಕೆ ಸಾಧ್ಯ. ಆ ವಿಚಾರಗಳನ್ನು.